ಶೇರ್ ಮಾರ್ಕೆಟ್ನಲ್ಲಿ ಡಬಲ್ ಆಮಿಷ, ನೂರಾರು ಮಂದಿಗೆ ಕೋಟ್ಯಾಂತರ ಹಣ ಪಂಗನಾಮ, ದಂಪತಿ ವಿರುದ್ಧ ಎಫ್ಐಆರ್. ಹೇಗೆ ನಂಬಿಕೆ ಹುಟ್ಟಿಸ್ತಾರೆ ಗೊತ್ತಾ? ಈ ವಿಡಿಯೋನ ಒಂದ್ಸಾರಿ ನೋಡಿ. ಶೇರ್ ಮಾರ್ಕೆಟ್ನಲ್ಲಿ ಹಣ ಹೂಡಿದ್ರೆ ಡಬಲ್ ಆಗುತ್ತದೆ ಎನ್ನುವಂಥ ಆಮಿಷ ಒಡ್ಡಿದ ದಂಪತಿ ನೂರಾರು ಮಂದಿಗೆ ಪಂಗನಾಮ ಹಾಕಿದ್ದಾರೆ. ಲಕ್ಷ ಲಕ್ಷ ಹಣ ಕಳೆದುಕೊಂಡ ಮಂದಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲವಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಸದ್ಯ ವಂಚಕ ದಂಪತಿ ನಾಪತ್ತೆಯಾಗಿದ್ದು, ಹಣ ಡಬ್ಲಿಂಗ್ ಮಾಡಿಕೊಡುವ ಆಮಿಷ ಒಡ್ಡಿದ ದಂಪತಿ ವಿಡಿಯೋ ನಮ್ಮ ಹತ್ರ ಇದೆ. ಇಲವಾಲ ನಿವಾಸಿ ಶ್ರುತಿ ಹಾಗೂ ಪತಿ ಮೋಹನ್ ಕುಮಾರ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ನೂರಾರು ಮಂದಿಗೆ ವಂಚನೆ ಮಾಡಲಾಗಿದ್ದು, ಕೋಟ್ಯಾಂತರ ರೂಪಾಯಿ ಸಮೇತ ದಂಪತಿ ಪರಾರಿಯಾಗಿದ್ದಾರೆ. ವಂಚನೆಗೆ ಒಳಗಾದ ಸತೀಶ್ ಹಾಗೂ ಇತರರ ವಿರುದ್ಧ ಪ್ರಕರಣ ದಾಖಲಾಗಿದೆ. ವ್ಯಕ್ತಿಯೊಬ್ಬರಿಗೆ ಶೇರ್ ಮಾರ್ಕೆಟ್ನಲ್ಲಿ ಹಣ ಹೂಡಿಸುವ ಆಮಿಷ ಒಡ್ಡಿದ ವಿಡಿಯೋ ಕೂಡ ನಮಗೆ ಸಿಕ್ಕಿದೆ. ವ್ಯಕ್ತಿಯೊಬ್ಬರ ಮೂಲಕ ಶ್ರುತಿ ದೂರುದಾರರ ಸತೀಶ್ಗೆ ಪರಿಚಯವಾಗಿದ್ದಾರೆ. ಶೇರ್ ಮಾರ್ಕೆಟ್ನಲ್ಲಿ ಹಣ ಹೂಡಿಕೆ ಮಾಡಿದರೆ ಡಬಲ್ ಆಗುತ್ತದೆ ಅಂತ ನಂಬಿಸಿ ವಂಚಿಸಿದ್ದಾರೆ ದಂಪತಿ. 20 ಲಕ್ಷ ಪಡೆದಿದ್ದಾರೆ. ಅಲ್ಲದೆ ನಾಗೇಶ್ ಕುಮಾರ್ ಎನ್ನುವವರಿಂದ 10 ಲಕ್ಷ, ಚಂದ್ರು ಎನ್ನುವವರಿಂದ 5 ಲಕ್ಷ, ಶ್ರೀನಿಧಿ ಎನ್ನುವವರಿಂದ 40 ಲಕ್ಷ ಹಾಗೂ ಇವರ ಪತ್ನಿ ನವ್ಯ ಅವರಿಂದ 50 ಲಕ್ಷ ಪಡೆದು ಎಸ್ಕೇಪ್ ಆಗಿದ್ದಾರೆ. ದಂಪತಿ ಮಾತನ್ನು ನಂಬಿ ಇವರ ಖಾತೆಗೆ ಹಣ ಹಾಕಿದ್ದ ಹೂಡಿಕೆದಾರರು ವಂಚನೆಗೆ ಒಳಗಾಗಿದ್ದಾರೆ. ಕೋಟ್ಯಾಂತರ ಹಣ ವಸೂಲಿ ಮಾಡಿ ವಂಚಿಸಿದ ದಂಪತಿಗಾಗಿ ಇಲವಾಲ ಠಾಣೆ ಪೊಲೀಸರು ಜಾಲವನ್ನು ಬೀಸಿದ್ದಾರೆ.